ನಾನು ಸ್ವಿಮ್ಮಿಂಗ್ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ರೋಪ್ ಆಕ್ಟಿವಿಟಿ ಮಾಡಿಸ್ತೀವಿ, ರಾಕ್ ಕ್ಲೈಂಬಿಂಗ್, ರ್ಯಾಪ್ಲಿಂಗ್ ಮಾಡಿಸ್ತೀವಿ, ಈ ಥರ.
ಮಕ್ಕಳು ಇದ್ದಂಗೆ.
ಹಾ.
ಹೌದಲ್ವಾ?
ಅದು ನಾನೇ ಮಾಡಿದ್ದು. ಅದು ಒಬ್ರಿಗೆ ಒಬ್ರು ಹಿಡ್ಕೊಂಡಿದ್ದಾರೆ.
ತಂದೆ.
ಅವ ಹುಚ್ಚ ಇವಳು ಹುಚ್ಚಿ ಎಂದೆನ್ನದಿರಿ ಬಾಯಿ ಮುಚ್ಚಿ, ಅವ ಹುಚ್ಚ ಇವಳು ಹುಚ್ಚಿ ಎಂದೆನ್ನದಿರಿ ಬಾಯಿ ಮುಚ್ಚಿ, ಹುಚ್ಚಿಲ್ಲದ ಮನುಜರ ಹುಡುಕಿದರಿಲ್ಲ ಜಗದಲ್ಲಿ ದೀವಿಗೆ ಹಚ್ಚಿ. ದೀಪ ಹಚ್ಕೊಂಡು ಹುಡುಕಿದ್ರೆ ಯಾವ ಕತ್ಲೆ ಕೋಣೆಯಲ್ಲೂ ಹುಚ್ಚಿಲ್ಲದೆ ಇರೋ ಮನುಷ್ಯರಿಲ್ಲ, ಎಲ್ಲ ಹುಚ್ಚರೆ.
ಎಲ್ಲ ಹುಚ್ಚರೆ, ಒಂದೊಂದು ವಿಚಾರದಲ್ಲಿ ಎಲ್ಲರೂ ಹುಚ್ಚರೆ.
ಹುಚ್ಚರೆ. ಹಿಡನ್ ಸಿಸ್ಟಮ್ ಅಂತ.
ಇದಾ?
ಹಿಂದೆಲ್ಲ ಒಂದ್ ಕಾಲದಲ್ಲಿ ಈ ಅಜ್ಜಿ ಅಂದ್ರು ಮಣ್ಣಿನ ಗೋಡೆ ಇರ್ತಿತ್ತು. ಮಣ್ಣಿನ ಗೋಡೆಯಲ್ಲಿ ಈ ತರ ಒಂದು ಪಾಟ್ ಇರ್ತಿತ್ತು.
ಮಣ್ಣಿನ ಗೋಡೆ.
ಹೌದು, ನೋಡೋ ಅದೇ ಅದೇ ಅದೇ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. SYEDVLOGSಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಒಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸಿಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಯಾವ ಪ್ಲೇಸು ಅಂತ ನಿಮಗೆಲ್ಲೋ ಪ್ರತಿಯೊಂದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನಾನಿವತ್ತು ಬಂದಿರೋದು ಹಕ್ಕಳ್ಳಿ ಹೆರಿಟೇಜ್ ಹೋಮ್ ಸ್ಟೇ ಅನ್ನೋ ಒಂದು ಜಾಗದಲ್ಲಿ. ಇದು ನಮ್ಮ ಆವಿನಹಳ್ಳಿಯ ಮತ್ತು ಗೆಣಸಿನಗುಣಿಯ ಒಂದು ಮಧ್ಯಭಾಗದಲ್ಲಿ, ಗೆಣಸಿನಗುಣಿಯಿಂದ ಒಂದು 4 ಕಿಲೋಮೀಟರ್ ದೂರದಲ್ಲಿ ಇದು ನಮಗೆ ಕಂಡುಬರುತ್ತೆ. ಸಖತ್ತಾಗಿರೋ ಪ್ಲೇಸ್. ಈ ಒಂದು ಬಿಸಿಲಿಗೆ ಒಳ್ಳೆಯದಾದಂಥ ಒಂದು ಪ್ಲೇಸ್. ನಮ್ಮ ಮಲೆನಾಡಲ್ಲಿ ಒಂದು ಒಳ್ಳೆ ಹೋಮ್ ಸ್ಟೇ ಬೇಕು ಅಂದರೆ ನೀವು ಇಲ್ಲಿಗೆ ಬನ್ನಿ, ಸಖತ್ತಾಗಿದೆ. ಈ ವಿಡಿಯೋದನ್ನು ನಾನು ವಿವರಿಸೋಕ್ಕಿಂತ ಚೆನ್ನಾಗಿ ಈ ಒಂದು ಹೋಮ್ ಸ್ಟೇ ಮಾಲೀಕರಾದಂತಹ ಗಂಗಾಧರ್ ಅವರು ಚೆನ್ನಾಗಿ ವಿವರಿಸಿದ್ದಾರೆ.
ಅವಳು.
ಫ್ರೆಂಡ್ಸ್, ಇವತ್ತು ನಾನು ಹಕ್ಕಲಹಳ್ಳಿ ಹೆರಿಟೇಜ್ ಹೋಮ್ ಸ್ಟೇಗೆ ನಾನು ಇವತ್ತು ಬಂದಿದ್ದೀನಿ. ಅದರ ಮಾಲೀಕರಾದಂತಹ ಗಂಗಾಧರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಹೋಮ್ ಸ್ಟೇ ಬಗ್ಗೆ ನಮಗೆ ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಹೇಳಿ.
ಇದು home stay, rural stay, not royal stay. Resort ಅಲ್ಲ, ಹೋಮ್ ಸ್ಟೇ ಇದು. ಇದು ಬರೀ not only accommodation centre, this is activity based centre. School ಮಕ್ಕಳಿಗೆ, ಕಾರ್ಪೊರೇಟ್ ಗ್ರೂಪ್ಗಳಿಗೆ, ಉತ್ಸಾಹಿ ಯುವಕ ಯುವತಿಯರಿಗೆ ಔಟ್ಡೋರ್ ಎಜುಕೇಷನ್ ಟ್ರೈನಿಂಗ್ ಸೆಂಟರ್ ಇದು. Self confidence building, personal development, rural study, nature study, culture study, ಆ ಥರ ಸ್ಟಡಿ ಬೇಸ್ಡ್ ಸೆಂಟರ್ ಇದು. ಇಲ್ಲಿ ಶರಾವತಿ ಬ್ಯಾಕ್ ವಾಟರಲ್ಲಿ ಸ್ವಿಮ್ಮಿಂಗ್ ಮಾಡಿಸ್ತೀವಿ. ಕೊಡಚಾದ್ರಿ ಅಂತ ಬೇರೆ ಬೇರೆ ಬೆಟ್ಟಗಳು, ಕಾಡಿನ ಕೆಲವು ಇದರಲ್ಲಿ ಟ್ರೆಕ್ಕಿಂಗ್ ಮಾಡಿಸ್ತೀವಿ. ಹಾಗೇನೆ ಹಿಸ್ಟಾರಿಕಲ್ ಪ್ಲೇಸ್ ವಿಸಿಟ್ ಮಾಡಿಸ್ತೀವಿ.
ರೋಪ್ ಆಕ್ಟಿವಿಟಿ ಮಾಡಿಸ್ತೀವಿ, ರಾಕ್ ಕ್ಲೈಂಬಿಂಗ್, ರ್ಯಾಪ್ಲಿಂಗ್ ಮಾಡಿಸ್ತೀವಿ. ಈ ಥರ ಒಂದು ಅಡ್ವೆಂಚರ್ ಸ್ಟಡಿ ಬೇಸ್ಡ್ ಸೆಂಟರ್ ಇದು.
ನನಗೆ ಇಮ್ತಿಯಾಜ್ ಚಿಪ್ಳಿ ಅವರು ರೆಫರ್ ಮಾಡಿದ್ರು ನಿಮ್ಮನ್ನು, ಹೋಗಿ ವಿಡಿಯೋ ಮಾಡುವಂತ. ನೀವು ಸ್ವಿಮ್ಮಿಂಗ್ ಎಲ್ಲ ಕಲಿಸ್ತೀರಾ ಅಂತ ಹೇಳಿದ್ರು. ಅದ್ರ ಬಗ್ಗೆ ಏನಾದರೂ ಒಂದೆರಡು ಮಾತು.
ನಾನು ಸ್ವಿಮ್ಮಿಂಗ್ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ನನ್ನ ಜೊತೆಗೆ ಇನ್ನೊಬ್ಬರು ಹರೀಶ್ ನವಾತೆ ಅಂತ ಒಬ್ರು ಇದ್ದಾರೆ. ಅವರು ಸಾಗರ LIC ಆಫೀಸಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಇದ್ದಾರೆ. ಒಂದು 1000 ಜನರಿಗೆ ಕಲಿಸಿದ್ವಿ. ಸಾಗರ ತಾಲೂಕಲ್ಲಿ ಈಗ ಒಂದು 2-3 ಕಡೆ ನಡೀತಾ ಇದೆ. ಒಂದು ಚನ್ಶೆಟ್ಟಿಕೊಪ್ಪ ಅಂತ ಆನಂದಪುರ ಹತ್ರ, ಇನ್ನೊಂದು ಮರ್ತೂರು ಅಂತ ಹೇಳಿ ಅಲ್ಲಿ 2 ಕೆರೆಗಳಲ್ಲಿ ಆಗ್ತಾ ಇದೆ. ಮತ್ತೆ ಈಗ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಭೇದ ಇಲ್ಲ, ಎಲ್ಲರೂ ಈಜು ಕಲಿಬೇಕು ಅನ್ನೋದು ನಮ್ಮ ವಾದ.
ಹಸಿರು ಮಕ್ಕಿಯಿಂದ ಈ ಕಡೆಯಿಂದ ಆ ಕಡೆ ಹೋಗಿದ್ದಾರೆ ಅಂತ ಏನೋ
ಒಬ್ಳು ಮಿಥಿಲಾ ಅಂತ, ಅಲ್ಲೇ ಅಂಬರ್ಗೋಡ್ಲ ಹತ್ರ ಕಿಪ್ಪಡಿ ಅಂತ ಗಿರೀಶನ್ ಮಗಳು. ನಾವು ರೆಗ್ಯುಲರ್ ಆಗಿ ಅಲ್ಲೇ ಸ್ವಿಮ್ಮಿಂಗ್ ಮಾಡ್ತೀವಿ ಅವ್ರ ತೋಟದ ಕೆಳಗಡೆ ನೀರಲ್ಲಿ. 2.5 ವರ್ಷದ ಹುಡುಗಿ ಒಬ್ಳು ಅಲ್ಲಿ ಬರ್ತಿದ್ಲು, ಸುಮ್ಮನೆ ಕುತೂಹಲದಿಂದ ದೂರ ನೋಡ್ತಿದ್ಲು ಅವಳು. ನಿಧಾನವಾಗಿ ಅವಳಿಗೆ ನೀರಿನ ಸಲಿಗೆ ಬೆಳೆಸಿ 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 ಈಜು ಕಲ್ಸಕ್ಕೆ ಶುರು ಮಾಡಿದ್ವಿ. ಅದರ ಮೇನ್ ಟ್ರೈನರ್ ಹರೀಶ್ ಅವರು. ಆ ಟೈಮಲ್ಲಿ ನಾವು ಅವ್ರ ಜೊತೆ ಕಲಿತಾ ಇದ್ವಿ. 2.5 ವರ್ಷದ ಹುಡುಗಿ ಕಲ್ಸಕ್ಕೆ ಶುರು ಮಾಡಿದ ಮೇಲೆ 3 ವರ್ಷ 9 ತಿಂಗಳಿಗೆ ಹೊಳೆ ಭಾಗ ಕ್ರಾಸ್ ಮಾಡಿದ್ವಿ. 2.5 ಕಿಲೋಮೀಟರ್ 1 ಗಂಟೆ 55 ನಿಮಿಷಕ್ಕೆ ಈಚೆ ದಡದಿಂದ ಆಚೆ ದಡಕ್ಕೆ ಈಜು ಹೊಡೆದ್ವಿ.
ಇದು ಬಾಟಲಿಂದ ಮಾಡಿದ್ರಲ್ಲ, ಇದು ವೇಸ್ಟ್
ಬಾಟಲ್ಲು ಎಲ್ಲಿ ಎಲ್ಲಿ ರಸ್ತೆ, ಅಲ್ಲಿ ಇಲ್ಲಿ ರಸ್ತೆ ಪಕ್ಕದಲ್ಲಿ ಕುಡಿದು ಎಸ್ತಿರೋ ಬಾಟಲ್ ಎಲ್ಲ ಕಲೆಕ್ಟ್ ಮಾಡಿ ಒಂದು ಟೋಟಲ್ 30,000 ಬಾಟ್ಲಿ ಇದೆ.
ಈ ಟೋಟಲ್ 30,000 ಬಾಟ್ಲಿ ಇದೆ.
30,000 ಬಾಟ್ಲಿ ಇದೆ.
ಓಕೆ.
16,000 ಲೋಕಲ್ ಕಲೆಕ್ಟ್ ಮಾಡಿದ್ವಿ. 14,000 ಯಾವುದೋ ಒಂದು ಎಕ್ಸ್ಪೈರ್ ಆಗಿರೋ ಬಿಯರ್ ಬಾಟ್ಲೆಲ್ಲ ಡಿಸ್ಟ್ರಾಯ್ ಮಾಡಿದ್ರು, ಅದನ್ನ ತಗೊಂಬಂದು ಮಾಡಿದ್ವಿ. ಟೋಟಲ್ 30,000 ಬಾಟ್ಲಿ.
30,000 ಬಾಟ್ಲಿ. ಇದೆಲ್ಲ ಅಂದ್ರೆ ಸಿಮೆಂಟ್ ಇದು ಮಾಡಿ ಮಾಡಿರೋದಾ?
ಹಾಂ, ಸಿಮೆಂಟ್ ಸಿಂಪಲ್ ಇದೆ. ಸಿಮೆಂಟು, ಮರಳು ಮತ್ತು ಬಾಟ್ಲು ಹೀಗೂ ಮಾಡ್ಬೋದು ಅಂತ ಒಂದು
ಓಕೆ. ಒಂದು ಇದು ಬಾಟ್ಲಿ ವೇಸ್ಟ್ ಆಗಿರೋ ಬಾಟಲಿಂದ ಈ ಥರನೂ ಮಾಡ್ಬೋದು ಅಂತ.
ಹೌದು ಹೌದು. ಅಂದರೆ ಬಾಟ್ಲನ್ನು ಕೂಡ ಬೇರೆ ಥರ ಬಳಸೋದು. ಈಗ ಬಾಟ್ಲು ಇದಾಗ್ತಿಲ್ಲ, ರೀಸೈಕ್ಲಿಂಗ್ ಹೋಗ್ತಾ ಇಲ್ಲ ಈಗ, ಅಥವಾ ರೀಯೂಸಿಗೆ ಹೋಗ್ತಾ ಇಲ್ಲ.
ಹೌದು ಹೌದು
ಬಾಟ್ಲ್ಸ್ ಎಲ್ಲ ಎಲ್ಲಿ ಬೇಕೆಲ್ಲ ಕಸ ಆಗಿದೆ, ಮತ್ತು ಅದು ಸಿಲಿಕಾ ಆಗಿರೋದ್ರಿಂದ ಯಾವಾಗಲೂ ಬಾಟ್ಲು
ಹೌದು. ಇವಾಗ ಪ್ರಾಣಿಗಳನ್ನು ಸೇವಿಸ್ಬಿಟ್ರು ತುಂಬಾ ಕಷ್ಟ ಆಗುತ್ತೆ.
ಪರಿಸರ, ಹೌದು, ಅಪಾಯ ಆಗುತ್ತೆ, ಖಾಲಿ ಚುಚ್ಚೋದು ಇದೆಲ್ಲ ಆಗುತ್ತೆ.
ಹೌದು
ಎಲ್ಲ ಕಾರಣಕ್ಕಾಗಿ ಈಗೂ ಮಾಡ್ಬೋದು ಅಂತ ಒಂದು ಸುಮ್ಮನೆ ಮಾಡೋದು. ಇಂಥದ್ದು ತುಂಬ ಹಲವಾರು ವಿಚಾರಗಳು ಬೇರೆ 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 ಸಾಧನೆ ಮಾಡಿರ್ತಾರೆ.
ಹೌದು.
ನಾವು ಇದನ್ನ ಬೇರೆ ಬೇರೆ ನೋಡೋಣ, ಮೆಟ್ಲುಗಳು, ಗೋಡೆ, ಕಂಬ ಮಾಡಿದ್ದೀನಿ ಅಲ್ಲಿ,
ಓಕೆ
ಇದೆಲ್ಲ ಮಾಡ್ಬೋದಾ ಅಂತ ಒಂದು ಆಲೋಚನೆ ಬಂತು, ಮಾಡಿದ್ವಿ.
ಓಕೆ.
ಇದು ಕಿಚನ್.
ಇದೆ ಬಿಡಿ.
ಇದು kitchen?
Kitchen, Public kitchen ಇದು.
okay. ಇದು ನಾವು ಯಾರು ಹೋಮ್ ಸ್ಟೇ ಯಾರು ಸ್ಟೇ ಆಗಲು ಬಂದವರು ಯೂಸ್ ಮಾಡ್ಕೋಬಹುದು.
ಹೌದು, ಆ ಥರ.
ಹಾಂ ಹಾಂ. ಇವಾಗ ನಾವು ಇವಾಗ ಬಂದರೆ ಇವಾಗ ಅಂದ್ರೆ ನಮಗೆ ಇವಾಗ ಯಾವ ಥರ ಅನ್ಲಿಮಿಟೆಡ್ ಫುಡ್ ಸಿಗತ್ತೆ ಅಂತನಾ?
ಹೌದು, ಅನ್ಲಿಮಿಟೆಡ್.
ಅನ್ಲಿಮಿಟೆಡ್ ಫುಡ್ ನಾವು ಬೇಕಾದ್ರೆ ಮಾಡ್ಕೋಬಹುದು, ಇಲ್ಲ ನಿಮ್ಮಿಂದನೇ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ?
ನೀವು ಮಾಡ್ತೀರಾ ಅಂದರೆ ಅದಕ್ಕೆ ಬೇರೆ ವ್ಯವಸ್ಥೆ ಇರುತ್ತೆ.
ಓಕೆ
ನಾವೇ ಮಾಡ್ಕೊಡ್ಬೇಕು ಅಂದ್ರೆ ಮಾಡ್ಕೊಡ್ತೀವಿ.
ಓಕೆ.
ನಾವು ಮಾಡ್ಕೊಡೋದ್ರೆ ವೆಜಿಟೇರಿಯನ್ ಒಂದೇ, ನಾನ್ ವೆಜ್ ಬೇಕು ಅಂದರೆ ನೀವೇ ಮಾಡ್ಕೋಬೇಕಾಗತ್ತೆ ಅದಕ್ಕೆಲ್ಲ.
ಇದೆಲ್ಲ ಸೇರಿಸಿ 30,000 ಬಾಟ್ಲ್ ಆಗಿದೆ ಅಲ್ವಾ?
ಹೌದು. ಇದು ನೋಡಿ, ಏನ್ಷಂಟ್ ಹಿಡನ್ ಸಿಸ್ಟಮ್ ಅಂತ.
ಇದಾ?
ಹಿಂದೆಲ್ಲ ಒಂದು ಕಾಲದಲ್ಲಿ ಈ ಅಜ್ಜಿ ಅಂದ್ರು ಮಣ್ಣಿನ ಗೋಡೆ ಇರ್ತಿತ್ತು.
ಹಾಂ ಹಾಂ
ಮಣ್ಣಿನ ಗೋಡೆಯಲ್ಲಿ ಈ ತರ ಒಂದು ಪಾಟ್ ಇರ್ತಿತ್ತು.
ಹಾಂ, ಮಣ್ಣಿನ ಗೋಡೆ ಪಾಟ್.
ಹೌದು. ನೋಡೋಕೇನಂದ್ರೆ ಇದೊಂದು ಪಾಟ್ ಇದೆ, ಇದ್ರಲ್ಲಿ ಏನಿಲ್ಲ, ಇಷ್ಟೇ, ಇದರಲ್ಲಿ ಕಾಣೋದೆಲ್ಲ ಕಣ್ಣಿಗೆ ಕಾಣುತ್ತೆ.
ಓಕೆ.
ಆದ್ರೆ ಹಿಡನ್ ಸಿಸ್ಟಮ್ ಹೇಗಿತ್ತು ಅಂದ್ರೆ ಇಲ್ಲೊಂದು ಹೋಲ್ ಇರ್ತಿತ್ತು, ಇಲ್ಲಿ ಕೆಳಗಡೆ ಒಂದು ಮತ್ತೊಂದು ಮಡಿಕೆ ಇರ್ತಿತ್ತು.
ಹ್ಞೂ ಹ್ಞೂ. ಮತ್ತೊಂದು ಮಡಿಕೆ ಇರ್ತೈತೆ.
ಇಲ್ಲೊಂದು ಹಣತೆ ಹಾಕಿ ಸುಮ್ಮನೆ ಮುಚ್ಚಿರ್ತಿದ್ರು.
ಓಕೆ,
ಹಣತೆ ಕಿತ್ತು ಎಲ್ಬೋ ಬೆಂಡ್ ಮಾಡಿ ಕೆಳಗೆ ಹೋದ್ರೆ ಕೆಳಗಡೆ ಅಮೂಲ್ಯ ವಸ್ತುಗಳು ಅವು ಇವು ದುಡ್ಡು ಗಿಡ್ಡು ಎಲ್ಲ ಇರ್ತಿತ್ತು.
ಸಿಗತ್ತೆ. ಅದೊಂಥರ ಸೀಕ್ರೆಟ್ ಪ್ಲೇಸ್ ಥರ.
ಸೀಕ್ರೆಟ್ ಪ್ಲೇಸ್ ತರ ಅದು ಅಜ್ಜಿ ಅದ್ರ ಸುಮ್ಮನೆ ಮಾಡಲ್ ಮಾಡಿಟ್ಟಿದ್ದೀನಿ ಅಷ್ಟೇ.
ತುಂಬ ಚೆನ್ನಾಗಿದೆ ಕಿಚನ್.
ಹೌದು. ಇದು ನೋಡಿ, ಸ್ಲೈಡಿಂಗ್ ವಿಂಡೋ ಇದು.
ಸ್ಲೈಡಿಂಗ್ ವಿಂಡೋನಾ?
ಹಾ, ಇದು ನೋಡಿ,
ವಾವ್,
ಇದಕ್ಕೆ ಡೋರ್ ಬೇರೆ ಬೇಕಾಗಿಲ್ಲ.
ಆಟೋಮೆಟಿಕ್ಲಿ ಕ್ಲೋಸ್ ಆಗಿಬಿಡುತ್ತೆ.
ಹೌದು, ಸ್ವಲ್ಪ ಮರಳಿದೆ, ಹಂಗಾಗಿ ಅಷ್ಟೇ ಕ್ಲೀನ್ ಮಾಡ್ಬೇಕಂದ್ರೆ.
ತುಂಬ ಗಟ್ಟಿ ಇದೆ ಅಲ್ಲ? ಹಾಂ ಹಾಂ, ಕ್ಲೀನ್ ಮಾಡಬೇಕು. ಸಖತ್ತಾಗಿದೆ. ಹತ್ರ ಬಂದ್ಬಿಡತ್ತಲ್ಲ.
ಹಾಂ, ಸುಮ್ಮನೆ ಒಂದು ವೆಲ್ಡರ್ ಮಾಡೋದು.
ಲೈಟ್ ಲೈಟ್, ಹೌದು, ಲೈಟ್ ಬಂದಂಗೆ ಆಗ್ಬಿಡುತ್ತೆ ಬೆಳಕು.
ಹಾಂ,
ತುಂಬ ಚೆನ್ನಾಗಿದೆ.
ಇದು ಹಳೆಯ ಕಾಲದ ಯಾರ್ದೋ ಮನೆ ಕಿತ್ತವಾಗ ಸಿಕ್ಕಿರೋದು ಕಿಟಕಿಗಳು.
ಇದು ನೀವು ಅದನ್ನು ತಗೊಬಂದು ಇಲ್ಲಿ ಫಿಟ್ ಮಾಡಿ ಇಟ್ಟಿರೋದು, ಮಾಡಿದ್ದಲ್ಲ?
ಸೆಟ್ ಮಾಡಿದೆ ಅಷ್ಟೇ. ಇದು ಹೊಸ ಇದೆಲ್ಲ ಸಾಧ್ಯವಾದಷ್ಟು ಹಳೆ ವಸ್ತುಗಳು, ಸ್ಕ್ರಾಪ್ ವಸ್ತುಗಳಿಂದ ಮಾಡಿರೋದು.
ಓಕೆ. ಹಾಂ, ತುಂಬ ಚೆನ್ನಾಗಿದೆ ನಿಜವಾಗಿ.
ಹಾಂ
ಡಿಫ್ರೆಂಟ್. ಇವಾಗ ಇದನ್ನ ನೋಡ್ಬಿಟ್ರೆ ಇಲ್ಲ ಮಾಡಿಸ್ಬಿಡ್ತಾರೆ ನಿಜವಾಗಿ ಹೇಳ್ಬೇಕಂದ್ರೆ ನೋಡ್ಬಿಟ್ರೆ.
ಹಾಂ, ಅದೇ ಹಂಗಾಗಿ. ಹೌದು, ಎಸ್.
1871 ವರ್ಷದ ಮನೆ ಇದು.
ಹಾಂ ಹೌದು,
ಬನ್ನಿ.
153 ವರ್ಷ ಆಯ್ತು ಇಲ್ಲಿಗೆ.
153 ವರ್ಷ.
ಹಾಂ, ಹಳೆ ಮನೆ.
ಹ್ಞೂ.
ಮೂರು ಮಾಡಿ ಮನೆ ಇತ್ತು, ಅದು ಮಣ್ಣಿನ ಭಾರಕ್ಕೆ ಈಗ ಕುಸ್ತು ಕುಸ್ತು ಒಂದು ಮಾಡಿ ಇದೆ ಈಗ.
ಹಾಂ ಹಾಂ. ಇದು ಮಣ್ಣಿನ ಭಾರ ಕುಸಿದು ಕುಸಿದು.
ಹಾ, ಎರಡು ಮಾಡಿ ತೆಗೆದಿದ್ದೀವಿ.
ಹಾಂ, ಓಕೆ. ಹಾಂ
ಅಂದ್ರೆ ಸ್ವಾತಂತ್ರ್ಯ ಬರೋಕೆ 2 ವರ್ಷ ಮುಂಚೆ ಶರಾವತಿ ವ್ಯಾಲಿಯಲ್ಲಿ ಏನು ಶರಾವತಿ ಮಡೆನೂರು ಡ್ಯಾಮ್ ಅಂದ್ರಲ್ಲ, ಲಿಂಗನಮಕ್ಕಿಂತ ಮೊದಲು ಆ ಡ್ಯಾಮಲ್ಲಿ ಮುಳುಗಡೆ ಇಲ್ಲಿ ಬಂದವರು ನಾವು.
ಹಾಂ, ಹೌದೌದು. ಆ ಡ್ಯಾಮ್ ಮುಳುಗಡೆ ಆಗಿ ಇಲ್ಲಿ ವಲಸೆ ಬಂದವರು.
ಹೌದು, ವಲಸೆ ಆವಾಗಲೇ ಇದು 2 ತಲೆಮಾರು ಕಳೆದ ಮನೆ ಆಗಿತ್ತು. 45ರಲ್ಲಿ.
45ರಲ್ಲೇ, ಸ್ವತಂತ್ರ ಬರೋಕ್ಕಿಂತ ಮುಂಚೆ, 2 ವರ್ಷ ಮುಂಚೆ, 47ರಲ್ಲಿ ಸ್ವತಂತ್ರ ಬಂತಲ್ಲ.
ಮುಂಚೆ, 2 ವರ್ಷ ಮುಂಚೆ. ನಾವೆಲ್ಲ ಹುಟ್ಟಿ ಬೆಳೆದಿದ್ದಿಲ್ಲೇನೆ, ನಾವು ನಮ್ಮ ಪೂರ್ವಜರು ಬಂದಿದ್ದು ಇಲ್ಲಿಗೆ.
ಓಕೆ.
ರೆಡಿ ಮನೆ ಎಲ್ಲ ತಗೊಂಡಿದ್ದು, ಕಟ್ಸಿದ ಮನೆ ಅಲ್ಲ ಇದು, ತಗೊಂಡಿದ್ದು ಮನೆ ತೋಟ ಎಲ್ಲ ತಗೊಂಡಿದ್ದು.
ರೆಡಿ ಮನೆ ನೀವು ತಗೊಂಡಿದ್ದು. ಬಾ, ಇದೆಲ್ಲ ಮರ ಅಲ್ಲ ಅಲ್ಲ, ತುಂಬಾ ಭಾರಿ. ಇವಾಗ ಈ ಥರ ಮನೆ ಸಿಗಲ್ಲ, ಇಲ್ಲಿ ನೋಡೋಕೆ ಸಿಗಲ್ಲ.
ಹೌದು ಹೌದು, ಅದು ಮಾಡಲ್ ಇರಲಿ ಅಂತ ಅದನ್ನ ಹಂಗೆ ಇಡ್ತಾ ಇದ್ದೀನಿ.
ಹೌದು ಹೌದು ಹೌದು. ಇವಾಗ ಇದನ್ನ ನೋಡೋಕೆ ಇವಾಗೆಲ್ಲ ಜನ ಬರ್ತಾರೆ, ಇವಾಗೆಲ್ಲ ಸಿಗಲ್ಲ ಈ ಥರ ಮಾಡೆಲ್.
ಹಾಂ, ಸಿಗಲ್ಲ.
ಹೌದು.
Yes sir.
ನೋಡಿ, ಗ್ಲಾಸಿನ ರೂಮ್ ಇದೆ ಅಂತ ಹೇಳಿದ್ರಲ್ಲ,
ಅದು ತೋರಿಸ್ತೀನಿ ನಾನು.
ಇದು ಸ್ಟೇ ಆದ್ರೆ ಬಂದ್ರೆ ಫ್ರೆಂಡ್ಸ್, ಇದು ಯಾರು ಸ್ಟೇ ಆಗಿ ಬರ್ತಾರೆ ಅವರಿಗೆ ಇದೊಂದು ರೂಮ್ ಆಗಿರುತ್ತೆ. ಇಲ್ಲಿ ಅಟ್ಯಾಚ್ ಟಾಯ್ಲೆಟ್ ಬೇರೆ ಇದೆ. ಒಂದು ಮಿನಿಮಮ್ ಒಂದು 5 ಮೆಂಬರ್ಸ್ ಮಲ್ಬೋದು ಆರಾಮಾಗಿ ರೂಮಲ್ಲಿ.
ಎಸ್,
5 to 6 members ಮಲ್ಬೋದು ಆರಾಮಾಗಿ.
ಇದು ಪಣತ ಅಂತ. ಇದು ಈ ಭತ್ತ ತುಂಬ ಹಿಂದಿನ ಕಾಲದಲ್ಲಿ ತುಂಬ ಬಲ್ಕ ಭತ್ತ ಬೆಳೆದಾಗ, ನೂರಾರು ಚೀಲ ಭತ್ತ ಬೆಳೆದಾಗ ಅದನ್ನ ಸ್ಟೋರ್ ಮಾಡೋದಕ್ಕೆ ವುಡನ್ ಕಂಟೈನರ್ ಮಾಡ್ತಿದ್ರು. ಅದು ಪಣತ ಪಣತ ಅಂತಾರೆ ಅದಕ್ಕೆ.
ಇದಕ್ಕೆ ಪಣತ.
ಅದೀಗ ಎಲ್ಲ ಜಮೀನೆಲ್ಲ ಕಳ್ಕೊಂಡು ಈಗ ಇದನ್ನ ಪ್ರಿಸರ್ವ್ ಮಾಡೋದೇ, ಭತ್ತ ಪ್ರಿಸರ್ವ್ ಮಾಡೋ ಇದನ್ನ ಪ್ರಿಸರ್ವ್ ಮಾಡೋದೇ ಹೊರೆ ಆಗಿರೋದ್ರಿಂದ ಇದನ್ನೆಲ್ಲ ಒಡೆದು ಕಿಟಕಿ ಬಾಗಿಲು ಮಾಡ್ತಾರೆ ಇದನ್ನ.
ಹೌದು,
ಅಂಥದ್ದೊಂದು 3 ಕಂಟೈನರ್ ತಗೊಂಡು 3 ರೂಮ್ ಮಾಡಿದ್ದೀನಿ ಈಗ.
ಅದರ ಕಂಟೈನರಲ್ಲಿ ರೂಮ್ ಮಾಡಿದ್ದೀರಾ.
ರೂಮ್ ಮಾಡಿದ್ದೀನಿ, ಅದನ್ನೇ ಕನ್ವರ್ಟ್ ಮಾಡಿ ರೂಮ್ ಮಾಡಿರೋದು. ಇದು ನೋಡಿ, ಇದೊಂದು 175 ಕ್ವಿಂಟಾಲ್ ಭತ್ತ ಇದೆ, 350 ಚೀಲ ಭತ್ತ ಇದೆ.
350 ಚೀಲ ಭತ್ತ ಹಿಡಿಯತ್ತೆ ಇದರಲ್ಲಿ.
175 ಕ್ವಿಂಟಾಲ್.
ಓ, ಸೂಪರ್ ಆಗಿದೆ ಇದು ಮಾತ್ರ ನಿಜವಾಗ್ಲೂ ತುಂಬಾ ಇದರಲ್ಲೇ ಓ ಟಾಯ್ಲೆಟ್ ಬೇರೆ ಬಂದಿದೆಯಲ್ಲ,
ಓಹೋ.
ಎಲ್ಲ ಇದೆ ಇದರಲ್ಲಿ.
ವಾವ್, ಸಖತ್ತಾಗಿದೆ.
ಹಾಗೇನೆ ಆ ಕಿಟಕಿ ಕೂಡ ಓಪನ್ ಆಗುತ್ತೆ ನೋಡಿ.
ಇದು ಓಪನ್ ಆಗುತ್ತಲ್ಲ,
ಅದಲ್ಲ ಮೇಲೆ ಹೀಗೆ ಹೀಗೆ
ಓಕೆ, ಸಖತ್ತಾಗಿದೆ. ಇಲ್ಲಿಂದ ಒಳ್ಳೆ ವ್ಯೂ ಸಿಗತ್ತಲ್ಲ ನಮಗೆ ನೋಡಕ್ಕೆ.
ಹಂಗೆ. ಇದು ಒಂದು ರೂಮ್, ಇದು ಅಟ್ಯಾಚ್ ಇದೆ, ಇದು ಪ್ಲಾಸ್ಟಿಕ್.
ಇದು
ಇದು ಸುಮ್ಮನೆ ಕೆಳಗಡೆ ವ್ಯೂ ಕಾಣೋದಕ್ಕೆ ಇರಲಿ ಅಂತ ಹೇಳಿ. ಕೆಳಗಡೆ ಏನಾದರೂ ಡ್ಯಾನ್ಸ್ ಇದೆಲ್ಲ ನಡೀತಿದ್ರೆ ಫೋಟೋ ತೆಗಿಯೋಕೆ ಈ ಥರ
ತುಂಬಾ ಚೆನ್ನಾಗಿದೆ. ಇವಾಗ ಈ ತರದ್ದು ಎಲ್ಲೂ ಸಿಗಲ್ಲ. ನಾವು ಹಳೆ ಕಾಲದ ಫಿಲ್ಮಲ್ಲಿ ನೋಡ್ತಿರ್ತೀವಲ್ಲ, ಆ ತರ ಒಂದು ಫೀಲ್ ಆಗುತ್ತೆ ಇವಾಗ ನಿಜವಾಗ್ಲೂ.
ಅದನ್ನ ಸ್ವಲ್ಪ ಆ ಥರ ಮಾಡೋಣ, ತೊಟ್ಟಿ ಮನೆ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ.
ಇದು ಒಂಥರ ಭಾರಿ ಚೆನ್ನಾಗಿದೆ, ಬಾಲ್ಕನಿ ತರ ಇದೆ ಮೇಲ್ಗಡೆ.
ಹಾಂ, ಇದು ಒಂದು ರೂಮ್.
ಇದು ಒಂದು ರೂಮ್ ಇದೆ ಅಲ್ಲ,
ಈಗ ಮೆಟೀರಿಯಲ್ ಅದು ಇದು ರಕ್ಸಾಕ್ಸು ಎಲ್ಲ ಹಾಕ್ತೀವಿ ಅದಕ್ಕೆ.
ಅಭಿವೃದ್ಧಿ ಭಾರತ. ಇದು ಅಕ್ಕಿ ತುಂಬ ಬಾಕ್ಸ್ಗಳಲ್ಲ.
ಹೌದು, ಅದೆಲ್ಲ ಈಗ ಅದು ಇದು ವಸ್ತುಗಳು ಹಾಕ್ತೀವಿ ಈಗ.
ಇದೆಲ್ಲ ಜಾಕೆಟ್ಸ್ ಅನ್ಸುತ್ತಲ್ವಾ ಇಲ್ಲಿರೋದೆಲ್ಲ.
ಹ್ಞೂ ಹ್ಞೂ
ಅಂದ್ರೆ ನೀವು ಅಂದ್ರೆ ಇದಕ್ಕಾಗಿ ಒಂದು ಮಾಡಿ ಅಂತ ಅಲ್ಲ, ಅಂದ್ರೆ ನೀವು ಸಿಕ್ಕಿರೋ ಈ ತರ ವಸ್ತುಗಳಿಂದ ನೀವು ಇದನ್ನ ಹಳೆ ವಸ್ತುಗಳಿಂದ ಈ ಥರ ಒಂದು.
ಹಳೆ ಅವೆಲ್ಲ ನೋಡಿ, ಯಾರ್ದೋ ಮನೆ ಹಳೆ ಬಾಗಿಲು ಡಿಸೈನ್ ಬಾಗಿಲುಗಳೆಲ್ಲ ತಗೊಂಡಿದ್ದೀನಿ.
ಓಕೆ ಓಕೆ ಹಾಂ,
ಎಷ್ಟು ಬಾಗಿಲುಗಳು ಯಾರ್ದೋ ಹಳೆ ಮನೆ ಯಾವ ಕಿತ್ತಾಕಿದ್ರಲ್ಲ, ಡೆಮಾಲಿಷ್ ಮಾಡಿರೋವಾಗ ಕೆಲವು ಪರ್ಚೇಸ್ ಮಾಡಿದ್ರೆ, ಕೆಲವು ಹಾಗೆ ಕೊಟ್ಟರು.
ನೀವು ಅದನ್ನು ಪರ್ಚೇಸ್ ಮಾಡಿ ಮಾಡಿರೋದು. ಓಕೆ ಓಕೆ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ.
ಹಾಂ, ಆ ಬಾಗಿಲು 25,000 ಕೊಟ್ಟೆ, ಅದಕ್ಕೆ 12,000 ಕೊಟ್ಟೆ.
ಹಾಂ ಹಾಂ,
ಈ ಎರಡು ಹಾಗೆ ಕೊಟ್ಟರು. ಕೆಳಗಡೆ ಒಂದು ಬಾಗಿಲು 5,000 ಕೊಟ್ಟರು.
ಗೊತ್ತೇ ಆಗಲ್ಲ ಇದು ಆ ಕಡೆಯಿಂದ ನೋಡಿದ್ರೆ ಇದ್ರೊಳಗೆ ಅಷ್ಟೊಂದು ರೂಮ್ ಇದೆ, ಆ ಥರ ಒಂದು ಪ್ಲೇಸ್ ಇದೆ ಅಂತಾನೆ ಗೊತ್ತಾಗಲ್ಲ. ಹಾ, ನಾರ್ಮಲ್ ಆಗಿ ಒಂಥರ ಏನೋ ಮೇಲ್ಗಡೆ ತೊಟ್ಟಿ ಮನೆ ಥರ ಹಂಗೆ ಕಟ್ಟಿದ್ದಾರೆ ಅನ್ನೋ ಥರ.
ಹಾಂ ರೀ, ಇದು ನೋಡಿ, ಇದೆಲ್ಲ ಸಾಂಬಾರ್ ಬಟ್ಲು ಅಂತ ಹೇಳಿ ಹಿಂದಿನ ಕಾಲದಲ್ಲಿ ಜೀರಿಗೆ, ಕೊತ್ತಂಬರಿ
ಹಾಂ ಹಾಂ, ಇದನ್ನ
ಹಾಂ ಹಾಂ, ಇಡಕ್ಕೆ ಅದು.
ಎಲ್ಲ ಇಡೋದು. ಇದು ಹಾಂ ಸಾಂಬಾರ್ ಬಟ್ಲು, ಇದು ಅನ್ನ ಬಳಸೋದು.
ಸಾಂಬಾರ್ ಬಟ್ಲು ಅಂತ. ಓಕೆ,
ಇದು ಎಲ್ಲ ಸ್ಪೈಸಸ್ ಇಡೋದು. ಇದು
ಸ್ಪೈಸಸ್ ಇಡೋದು.
Spice box. ಈಗ ಸ್ಟೀಲ್ದು ಇದೆಲ್ಲ ಬರೋದು, ಪ್ಲಾಸ್ಟಿಕ್ದೆಲ್ಲ ಬರುತ್ತೆ ಈಗ.
ಇವಾಗ ಈ ಥರದೆಲ್ಲ ನೋಡೋಕೆ ಇದೆ, ಈ ಥರ ಒಂದು ನೋಡ್ಬೇಕಷ್ಟೆ.
ಹಂಗಾಗಿ
ನೀವು ಈ ಥರ ಒಂದು ಇಟ್ಟಿದ್ದಕ್ಕೆ ನಮಗೆ ಇವಾಗ ಹೆಲ್ಪ್ ಆಗ್ತಿದೆ ನೋಡೋಕ್ಕೆ.
ಇದೆಲ್ಲ ಈ ತಲೆಮಾರಿಗೆ,
ಹಾಂ, ಮುಂದಿನ ತಲೆಮಾರಿಗೆ ಬೇಕಾಗತ್ತೆ. ಹೌದು ನಿಜವಾಗ್ಲೂ.
ಈ ತಲೆಮಾರಿನ ಜನರಿಗೆ ಒಂದು ಮಾಹಿತಿ ಆಗುತ್ತೆ.
ಹಾಂ, ಎಸ್, ಜೋಕಾಲಿ ಬೇರೆ ಇದೆ, ಬಂದರೆ ಚೆನ್ನಾಗಿ ಆಡ್ಬೋದು, ಚಿಕ್ಕ ಮಕ್ಕಳಿಗೆಲ್ಲ ಯೂಸ್ ಮಾಡ್ಬೋದು.
ಅದು ಇದು ಏನೋ ಕೂತ್ಕೊಳ್ಳಿ, ನೋಡ್ಬೇಕು ನೋಡ್ಬೇಕು, ತಗೊಳ್ಳಿ.
ಕೂರ್ಬೋದಾ ನಾವು ಬೇಕಾದ್ರೆ? ಚಿಕ್ಕ ಮಕ್ಕಳಿಗೆ ಅಂತ ಅಲ್ಲ ಅಲ್ಲ?
ಆರಾಮ್ ತಗೋಬೋದು.
ಸಖತ್ತಾಗಿದೆ.
ಹೌದು, ಅದೇ ಅದೇ ಅದೇನು ಗೊತ್ತಾ, ಅದಕ್ಕೆ ಹಾಕಿದ್ದು ಬಳಸಿದ್ದು ಜೊತ್ಗ ಅಂತ ಗೊತ್ತಾ?
ಹಾಂ
ಗದ್ದೆಯಲ್ಲಿ ಉಳುಮೆ ಮಾಡುವಾಗ ಎತ್ತಿನ ಕೋಳಿಗೆ ಗೋಣ
ಹಾಂ ಹಾಂ ಹಾಂ, ಅದೇ ಕೇಳಬೇಕು ಅನ್ಕೊಂಡೆ. ಅದನ್ನ ಬಳಸಿ ಮಾಡಿರೋದಲ್ವಾ?
ಹೌದು.
ಏನೂ ಆಗಲ್ಲ, ತುಂಬಾ ಗಟ್ಟಿ ಬರುತ್ತೆ ಹಾಗಾದ್ರೆ.
ಹಾಂ, ಇದು ಹಗ್ಗ ಹಗ್ಗ ತಾಗಿದ್ರೆ ರೋಪ್ ಬರ್ನ್ ಆಗತ್ತೆ ಅಂತ ಮಧ್ಯೆ ಇದನ್ನ ಹಾಕಿದ್ದೀನಿ.
ಹಾಂ ಹಾಂ, ಬರ್ನ್ ಆಗತ್ತೆ ಅಂತ.
ಹಗ್ಗ ಹಗ್ಗ ತಾಗಿದ್ರೆ ಉಜ್ಜಿ ಉಜ್ಜಿ ಕೊಯ್ದು
ಉಜ್ಜು ಉಜ್ಜು.
ಉಜ್ಜಿ ಉಜ್ಜಿ ಹೋಗ್ಬಿಡತ್ತೆ.
ಬಿಡುತ್ತೆ. ಇದಾದ್ರೆ ರೋಪ್ ಹಾಳಾಗಲ್ಲ.
ಹೌದು, ಚೆನ್ನಾಗಿದೆ. ಪ್ರತಿಯೊಂದು ಮರ, ಆಲ್ಮೋಸ್ಟ್ ಎಲ್ಲ ಮರ ಯೂಸ್ ಮಾಡಿದ್ದಾರೆ.
ಹಳೆ ಕಾಲದ ನೀರು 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 ಎತ್ತೋ ರಾಟೆ.
ಇದು ಹಳೆ ಕಾಲದ ರಾಟೆ ಅಲ್ಲ, ನೀರು ತೆಗೀತಿದ್ದು ಇದರಲ್ಲೇ ಫಸ್ಟು.
ಹಾಂ ಹೌದು,
ಹಾಂ ಹಾಂ, ಇವಾಗಲೂ ಒಂದು ಸ್ವಲ್ಪ ಮನದಲ್ಲಿ ಇದೆ ಇದು.
ಈ ಕೆಲವು ಮನೇಲಿದೆ, ಕೆಲವು ಹಳ್ಳಿ ಮನೇಲಿ ಇದೆ.
ಈ ಕಡೆ ಸಿಗಲ್ಲ, ಬಟ್ ಬೇರೆ ಮನೆಯೆಲ್ಲ ಇರ್ಬೋದು. ಹೌದು ಹೌದು
ಹಂಗಾಗಿ ಕೆಲಸ ಇದೆ, ಮಾಡಬೇಕು. ಖರ್ಚು ಬರುತ್ತೆ ಹೋಗುತ್ತೆ ಅಂತ ಮಾಡಲೇಬೇಕಲ್ರಿ.
ಹೌದು, ಖರ್ಚು ಬರುತ್ತೆ.
ಆದ್ರೆ ಏನಂದ್ರೆ ತುಂಬ
ಇವಾಗ ಹಳೇದು ಇವಾಗ ನಾವು ಮಾಡಕ್ ಹೋದ್ರೆ ಇವಾಗ ಇದು ತುಂಬಾ ಇದು ಮಾಡೋಕ್ಕಾಗಲ್ಲ, ಇದು ತುಂಬಾ ಬೇಕಾಗತ್ತೆ.
ಗ್ರ್ಯಾಂಡಾಗಿ ಮಾಡಬಾರ್ದು ಅಂತ, ಒಂಥರ ಮುಳುಗೋ ಫೀಲೇ ಇರಲಿ ಅಂತ.
ಹಾಂ ಹಾಂ ಹಾಂ, ಅದೇ ಅದೇ, ಗ್ರ್ಯಾಂಡಾಗಿ ಮಾಡಿದ್ರೆ ಫೀಲ್ ಬರಲ್ಲ ಇದು ಒಂದು ಸ್ವಲ್ಪ.
ಕ್ಲೀನ್ ಇರಬೇಕು ಇದೆಲ್ಲ. ಹಂಗಂದ್ರೆ ಕ್ಲೀನ್ ಇರಬೇಕಿಲ್ಲಿ. ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡೋ ಬಂದಿಲ್ಲ, ಮಾಡ್ತಾರೆ.
ಹಾಂ, ಅದೇ ಅದೇ. ಹಾಂ, ಓಕೆ ಓಕೆ, ಪರವಾಗಿಲ್ಲ, ಇದು ಇಷ್ಟು ಕ್ಲೀನ್ ಇದೆ ಅಲ್ಲ, ತುಂಬ ಒಂಥರ
ಇಲ್ಲಿ ಹೆಚ್ಚು ಜನ ಬಂದರೆ ಅದಕ್ಕೂ ಮಿಕ್ಕಿದ ದೊಡ್ಡ ಗ್ರೂಪ್ ಬಂದರೆ ಕಾಮನ್ ಬಾತ್ರೂಮ್ ಕಾಂಪ್ಲೆಕ್ಸ್ ಇದೆ.
Bathroom complex.
Toilet bathroom ಎರಡೂ ಇದೆ ಅದರಲ್ಲಿ.
ಓಕೆ,
ಇಲ್ಲಿ ಹಂಗೆ
ತುಂಬ ಅಂದರೆ ಜಾಸ್ತಿ ಜನ ಬಂದರೆ ಇದನ್ನು ಯೂಸ್ ಮಾಡ್ಬೋದು ಅಂತ.
ಇಲ್ಲಿ ಇಲ್ಲಿ ಮಾಡಿ ಬಿಟ್ಬಿಟ್ರೆ ಎಷ್ಟು 50 ಜನ ಆದರೂ ಏಕಲ್ಲೇ ಸ್ನಾನ ಮಾಡ್ಬೋದು, ಆ ಥರ ಅದು. ಇದೆಲ್ಲ ನೋಡಿ, ಎಲ್ಲ ಕಂಬಗಳು ಎಲ್ಲ ಮಿಕ್ಸು ವೇಸ್ಟ್.
ಇದು
ಇದು ರೋಡ್ಗೆಲ್ಲ ಒಕ್ಕಲು ಮಾಡ್ತಾರಲ್ಲ ಕಣದಲ್ಲಿ ಎಲ್ಲ ಇರುತ್ತಲ್ಲ ಒಕ್ಕಲು ಕಲ್ಲು.
ಹಾಂ, ಇದು ಮಾಡ್ತಾರಲ್ಲ, ಹಾಂ ಅದು. ಹಾಂ, ಹ್ಞೂ, ಇನ್ಸುಲೇಟ್ರ್ ಇದು.
ಇದು ಬಾನಿ, ಇದು ಇನ್ಸುಲೇಟ್ರು. ಹೌದು, ಹೆವಿ ಇನ್ಸುಲೇಟ್ರ್ ಹೆಡ್ಲೈನಲ್ಲಿ ಬರುತ್ತಲ್ಲ
ಗೊತ್ತು ಗೊತ್ತು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಅದೇ ಗೊತ್ತಾಯ್ತು ನೋಡಿ.
ದೊಡ್ಡ ದೊಡ್ಡ ಎತ್ತರ ಕಂಬದಲ್ಲಿ ಆ ಇನ್ಸುಲೇಟ್ರು.
ಹಾಂ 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 ಹಾಂ,
ಇದು ಹೂವಿನ ಕುಂಡ, ಇದು ಮಡಕೆ, ಇದು ಮೇಲಿರೋದು ಗ್ರೈಂಡರ್ ಸ್ಟೋನ್. ಇದು ರುಬ್ಬೋ ಮಿಷನ್ ಸ್ಟೀಲ್ ಡ್ರಮ್ ಮಾಡಿದ್ರೆ ಹಾಂ ಸಿಕ್ಕಿದೆಲ್ಲ ಮಿಕ್ಸ್ ಮಾಡಿದ್ದು, ಏನೋ ಒಂದು ಆಕೃತಿ ಬರಲಿ ಅಂತ ಮಾಡಿದೆ ಅದನ್ನು.
ಗ್ರೈಂಡರ್ ಸ್ಟೋನ್. ಇದು ಮಡಿಕೆ, ಇದು ಹೂವಿನ ಕುಂಡ, ಇದೆರಡು ಹೂವಿನ ಕುಂಡ, ಇದು ಇನ್ಸುಲೇಟರ್. ವಾವ್, ಇದು ನಿಜ ಗೊತ್ತೇ ಆಗಿಲ್ಲ, ನಾವು ಇದು ಸಿಮೆಂಟಿಂದನೇ ಮಾಡಿದ್ವಿ ಅಂತ ಅನ್ಕೋಬಿಟ್ಟೆ ಇದನ್ನ.
ಅಲ್ಲ ರೀ, ಇದು ಮಡಿಕೆ ಒಳಗೆಲ್ಲ ಗಾರೆ ತುಂಬಿದ್ದೀನಿ, ಮಧ್ಯೆ ರಾಡಿದೆ.
ತುಂಬಾ
ಸುಮ್ಮನೆ ನಾನು ತಲೆ ಖರ್ಚು ಮಾಡಿದ್ದು.
ಇಲ್ಲ,
ಇದು ವ್ಯಾಲಿ ಸ್ಕೂಲ್ ಮಕ್ಕಳು ಬೆಂಗಳೂರಿಂದ ಬಂದವರಿಗೆ ಅವರಿಗೆ ಪ್ರೋಗ್ರಾಮ್ ಎಲ್ಲ ಆದ್ಮೇಲೆ ಒಂದೊಂದು ಟೈಲ್ ಕೊಟ್ಟು ಚಿತ್ರ ಬಿಡಿಸಿ ಅಂತ ಕೊಟ್ಟು ನೀವು ನಿಮ್ಗೆ ನಿಮ್ಮ ಅನುಭವ ಬರೀರಿ.
ಚಿತ್ರ ಬಿಡಿಸೋದು,
ಇಲ್ಲಿ ನೋಡಿ, colour describe my colourful experience in Sharavati valley ಈ ಥರ.
colourful experience in Sharavati valley. ಅಕ್ಷರ ಗೆಳತಿಯರು ಶಿವಮೊಗ್ಗ ಬಂದವರೆಲ್ಲ ಒಂದು ಆಟೋಗ್ರಾಫ್ ತರ ಬರೆದು ಹೋಗ್ತಾರೆ.
ಹಾಂ, ಬರೀತಾರೆ ಆ ಥರ. ಆಮೇಲೆ ಈ ರೂಮ್ ಸ್ವಲ್ಪ ಯೂನಿಕ್ ಆಗಿದೆ.
ಇದು ಚೆನ್ನಾಗಿದೆ.
ಈಗ ಇದು ನೋಡಿ, ಇದು ಹೇಗಿದೆ ಅಂದ್ರೆ ಒಂದು ಡಿಸೈನ್ ಇದೆ. ಇದು ಮಾಡರ್ನ್ ಪ್ಯಾಟರ್ನ್ ಇದು.
ಮಾಡರ್ನ್ ಪ್ಯಾಟರ್ನ್,
ಫ್ಯಾಬ್ರಿಕ್ ಅಲ್ಲಿ ಬಟ್ಟೆ ಮೇಲೆ ಡಿಸೈನ್ ಬರುತ್ತಲ್ಲ ಆ ಥರ
ಓ ಬಟ್ಟೆ ಮೇಲೆ ಡಿಸೈನ್ ಬರೋ ತರ ಇದು ಫ್ಯಾಬ್ರಿಕ್ ಇದು.
ಫ್ಯಾಬ್ರಿಕ್ ಡಿಸೈನ್ ಇದು.
ಹಾ ಹಾ ಹಾ
ಇದು ಗ್ರೀನ್ ಬೇಸು, ಅದು ಪಿಂಕ್ ಬೇಸು.
ಹಾ ಹಾ.
ಇದೊಂದು ಹುಡುಗಿ, ಇದೊಂದು ಶಿವಲಿಂಗ, ಇದೊಂದು ಹೂವು.
ಇದೊಂದು ಹುಡುಗಿ, ಇದು ಶಿವಲಿಂಗನಾ?
ಹಾ, ಅದಾದದು ಅದು ಹುಡುಗಿ, ಶಿವಲಿಂಗ, ಇದು ಫ್ಲವರ್ ಬೊಕ್ಕೆ ಇದು.
ಹಾ, ಇದು ಹುಡುಗಿ. ಹಾ ಹಾ ಹಾ.
ಇದು ಶಿವಲಿಂಗ.
ಫ್ಲವರ್ ಬೊಕ್ಕೆ. ಹಾ
ಹಾ, ಅದು ಶಿವಲಿಂಗ. ಇನ್ನೊಂದು ಹಿಂದ್ಗಡೆ ನೋಡಿ, ಅದು ಸ್ವಲ್ಪ ಎರಡು ಹೆಜ್ಜೆ ಹಿಂದೆ ಬನ್ನಿ, ಎರಡು ಹೆಜ್ಜೆ ಹಿಂದೆ ಬನ್ನಿ, ಫುಲ್ ಪಿಕ್ಚರ್ ನೋಡಿ ಅದು.
ಹಾ. ಇದು ಇದು ತಂದೆ ತಾಯಿ ಮಕ್ಕಳಿದ್ದಂಗೆ ಇದೆ.
ಹಾ, ಸಾರಿ,
ಹಾ, ಹೌದಲ್ವಾ?
ಹಾ, ಅದು ನಾನೇ ಮಾಡಿದ್ದು. ಅದು ಒಬ್ರಿಗೆ ಒಬ್ರು ಇಟ್ಕೊಂಡಿದ್ದಾರೆ.
ಚೆನ್ನಾಗಿದೆ. ಎರಡು ತಂದೆ ತಾಯಿ ಇಬ್ರು ಕೈ ಹಿಡ್ಕೊಂಡಿದ್ದಾರೆ ಮಕ್ಕಳನ್ನ.
ಅಲ್ಲ, ಇಲ್ಲಿ ಬನ್ನಿ, ಅದು ಅಲ್ಲಿ ನೋಡಿದ್ರೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಈ ಕಡೆಯಿಂದ ನೋಡಿದ್ರೆ ಗೊತ್ತಾಗತ್ತೆ ಅಲ್ಲ?
ಕಾಂಪ್ಯಾಕ್ಟ್ ನೋಡಿದ್ರೆ ಕ್ಲಾರಿಟಿ ಬರುತ್ತೆ.
ಹಾ ಹೌದು. ಹಾ
ಅವೆಲ್ಲ ಸೇರಿಸಿ ಕಾಂಪ್ಯಾಕ್ಟ್ ಅಲ್ಲಿ ಮೊಬೈಲ್ ಅಲ್ಲಿ ಚೆನ್ನಾಗಿ ಕಾಣುತ್ತೆ ಅದು.
ಹೌದು ಹೌದು. ಇಲ್ಲಿಂದ ನೋಡಿದ್ರೆ ಒಂದು ಫೀಲ್ ಬರುತ್ತೆ.
ಹಾ, ಅಪ್ಪನ ಪಕ್ಕ ಮಗಳು, ತಾಯಿ ಪಕ್ಕ ಮಗ, ಈ ತರ.
ತುಂಬಾ ಚೆನ್ನಾಗಿದೆ, ತುಂಬಾ ಮಗಳು. ಹಾ ಹಾ. ತುಂಬಾ ಕೂಲ್ ಇದೆ ಅಲ್ಲ?
ಈ ಜಾಗ ಕೂಲ್ ಇದೆ.
ಸಖತ್ ತಂಪಿದೆ.
ಇದು ಸಿಲಿಕಾ ಬಾಟಲ್ಸ್.
ಹಾ.
ಇದೊಂಥರ ಇಲ್ಲಿ ಬಿಸಿನ ಗಾಳಿ ಬಂದಿದ್ದು, ಅಲ್ಲ ತಣ್ಣನ ಗಾಳಿ ಫ್ರೀಜ್ ಆಗಿ ಎಲ್ಲ ಹೊರಟೋದಕ್ಕೆ ಮಾಡಿ ಪೈಪ್ ಇಟ್ಟಿದ್ದೀನಿ ನೋಡಿ ಅಲ್ಲಿ.
ಹ್ಮ್. ಓ, ಇಲ್ಲಿ ಹೊರಟೋಗುತ್ತೆ ಇಲ್ಲಿಂದ.
ಹೌದು, ಸೈಫನ್ ಸಿಸ್ಟಮ್ ಅಲ್ಲಿ ಗಾಳಿ ಬರುತ್ತೆ, ಇಲ್ಲಿ ಹೀಟ್ ಆದ್ರೆ ಹೊರಟೋಗುತ್ತೆ.
ಒಂದೊಂದು ಹೋಲ್ ಮಾಡಿದ್ದೀರಲ್ಲ ಅದಕ್ಕೆ. ಓಕೆ. ಹಾ, ಅಲ್ಲಿಂದ ಹೊರಟೋಗುತ್ತೆ. ಹಾ ಹಾ.
ಹೀಟ್ ಆದಾಗ ಸೈಂಟಿಫಿಕಲಿ ಗಾಳಿ ಹೈಟಿಗೆ ಹೋಗುತ್ತಲ್ಲ, ಇಲ್ಲಿ ಬಂದಿದ್ದು ಹಿಂಗೆ ಹೈಟಿಗೆ ಹೋಗಿ ಹೋಗುತ್ತೆ.
ಹೋಗುತ್ತೆ. ಹೌದು. ಇಲ್ಲಿಂದ ಹೋಗುತ್ತೆ.
ಹಂಗಾಗಿ ಇಲ್ಲೊಂಥರ ಯಾವಾಗಲೂ ತಣ್ಣಗಿರುತ್ತೆ.
ತುಂಬ ಚೆನ್ನಾಗಿದೆ.
ಹಾಂ,
ಇದೊಂಥರ ಭಾಳ ಡಿಫ್ರೆಂಟ್ ಆಗಿದೆ.
ಹಂಗೆ ಮಾಡಿ ಇದು ಕಟ್ಟಿದ್ದು ನಾನೇ.
ನೀವೆಲ್ಲ ಮಾಡಿದ್ದೀರ?
ಆಮೇಲೆ ಈ ಗೋಡೆ ಬಳಸಿರೋದೆಲ್ಲ ಹಂಚಿದು,
ಹಾಂ ಹಾಂ ಹಾಂ. ಅಂದರೆ ಹಂಚು ಬಳಸಿ ಇದು ಮಾಡಿರೋದಾ?
ಹಂಚಿದು ಒಡಕ್ ಹಂಚು,
ಓ ಹಾಂ ಹಾಂ ಹಾಂ.
ಇವೆಲ್ಲ ಹಂಚುಗಳು ಇಟ್ಟಿಗೆ ಬದಲಿಗೆ
ಅಂದರೆ ಹಂಚು ಇದು ಮಾಡಿ ಇದು ಮಾಡಿರೋದು.
ಗಾರೆ ಹಂಚು, ಒಂದು ಹಾಸು ಹಂಚು, ಒಂದು ಹಾಸು ಗಾರೆ ಹಂಚು, ಗಾರೆ ಹಂಚು, ಗಾರೆ.
ಅದಕ್ಕೆ ಈ ಥರ ತುಂಬ ಡಿಫ್ರೆಂಟ್ ಆಗಿ ಭಯಂಕರ ಗಟ್ಟಿ ಆಗುತ್ತೆ ಇದನ್ನ ಹಾಕ್ತಾ ಹೋದ್ರೆ.
ಹಾ, ಗಟ್ಟಿ ಇಟ್ಟಿಗೆಗಿಂತ ಕಂಪ್ನಿ ಇಟ್ಟಿಗೆ ತರ, ಕಂಪ್ನಿ ಇಟ್ಟಿಗೆ ತರ ಅದು.
ತುಂಬ ಗಟ್ಟಿ ಗಟ್ಟಿ ಆಗುತ್ತೆ, ಗಟ್ಟಿ ಆಗುತ್ತೆ. ಹೌದು ಹೌದು.
ಹಂಗಾಗಿ ಹಂಚಿನ ಇಟ್ಟಿಗೆ ಅಂತ ಬರುತ್ತಲ್ರಿ, ಹಂಚಿನ ಇಟ್ಟಿಗೆ ಬಂದು ಹಂಚಿನೇ ಹಾಕಿದ್ದು.
ಹಾಂ ಹಾಂ. ಹಂಚಿನೇ ಹಾಕಿದೆ. ಹೋಮ್ ಸ್ಟೇಗೆ ಟ್ಯಾಕ್ಸ್ ಇಲ್ಲ.
ವಿತಿನ್ 5 ರೂಮ್ಸ್ ಟ್ಯಾಕ್ಸ್ ಇಲ್ಲ. ಇನ್ ಮೇಲ್ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಇನ್ನು ಎಕ್ಸ್ಟ್ರಾ ನೀವು ಜಾಸ್ತಿ ರೂಮ್ ಮಾಡಿದ್ರೆ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ.
ಟ್ಯಾಕ್ಸ್
5 ರೂಮ್ಸಿಗೆ ಟ್ಯಾಕ್ಸ್ ಇಲ್ಲ ಹೋಮ್ ಸ್ಟೇಗೆ.
ಟ್ಯಾಕ್ಸ್ ಇಲ್ಲ.
ಓಕೆ
ಯಾರು ನೀವು ಬೇಕಾದ್ರೆ ಮಾಡ್ಬೋದು, ಯಾರಾದರೂ ಮಾಡ್ಬೋದು.
Okay okay.
ಹೀಗೆ ಹಳ್ಳಿಯಲ್ಲಿ ಯಾರಾದರೂ ಟೂರಿಸ್ಟ್ ಬಂದರೆ ಅವರಿಗೆ ಈ ಥರ ಹೋಮ್ ಸ್ಟೇ ಮಾಡ್ಬೋದು ಅಂತ ಒಂದು.
ಇಲ್ಲೊಂದು ಗಾಂಧೀಜಿ ತಾತದ ಫೋಟೋ ಇದೆ. ನನ್ನ ಜೀವನವೇ ನನ್ನ ಸಂದೇಶ, my life is my message.
ಹಾಂ, Yes.
Yes.
ಹೌದು.
ಈ ಬಾಟ್ಲಿ ಮಧ್ಯೆ ರಾಶಿ ಹಾಕಿಟ್ರೆ ಅಸಹ್ಯ ಕಾಣುತ್ತೆ.
ಹೌದು, ಹಾ.
ಬಾಟ್ಲಿ ಇಲ್ಲಿ ರಾಶಿ ಹಾಕಿದ್ದು ಯಾರಿಗೂ ಗೊತ್ತಾಗಲ್ಲ ಅದು.
ಹೌದು, ಇಲ್ಲ ಕವನ ಎಲ್ಲ ಬರೀತೀರಾ? ಓಕೆ, ಬೇಸಿಕಲಿ ಪೋಯೆಟ್ ನೀವು ಇವಾಗ.
ಏನೋ ಒಂದು.
ಯಾವ್ದಾದ್ರು ಒಂದು ಕವನ ಹೇಳ್ತೀರಾ?
ಕವನ ಹೇಳ್ಬೇಕಾ?
ಹಾ.
ಕವಿತೆಯಾದದ್ದು ಅನ್ನೋದೇ ಹೇಳ್ತೀನಿ, ಕವಿತೆ ಹೇಗೆ ಹುಟ್ಟುತ್ತೆ ಅಂತ.
ಹಾ.
ಒಂದು ಕವಿತೆ ಬರೆಯೋದಕ್ಕೆ ಒಂದು ವಿಷಯ ವಸ್ತು ಬೇಕು, ಯಾವುದೊಂದು ಮ್ಯಾಟರ್ ಬೇಕಾಗುತ್ತೆ.
ಓಕೆ.
ವಿಚಾರ ಸೌದೆಯ ನೊಟ್ಟಿ ಭಾವನೆ ಬೆಂಕಿಯ ಹಚ್ಚಿ ಕುಳಿತಿರಲು ನಾನಂದು ಅಕ್ಷರ ಹುಳುಗಳು ಬಂದು ಪುಕ್ಕವ ಮುದುಡಿಕೊಂಡು ನಾ ಹಾಸಿದ ಹಾಳೆಯ ಮೇಲೆ ಸಾಲಾಗಿಯೇ ಬಿದ್ದು ಅಲ್ಲೇ ಈ ಜನಕ್ಕೇನು ಮರಳೆ ಇದು ಕವಿತೆ ಎಂದರೆ ಒಳ್ಳೆ.
ಸೂಪರ್ ಆಗಿದೆ ನಿಜ.
ಇನ್ನೊಂದು ಹುಚ್ಚರು ಅಂತ, ಯಾರು ಹುಚ್ಚರು ಯಾರಲ್ಲ ಅಂತ. Every keen thinkers are mads. ಈಗ ನಿಮ್ಗೆ ಈ ತರ ಯೂಟ್ಯೂಬ್ ಏನೋ ಮಾಡ್ಬೇಕು ಹಿಂಗಿದೆ ಅಂತ ಬರ್ತೀರಿ, ಒಂಥರ ಹುಚ್ಚು ಅದು.
ಹೌದು, ಅದು ಒಂಥರ ಹುಚ್ಚ. ಹೌದು,
ನನಗಿದೆ ಈ ತರದ ಹಳೆದೆಲ್ಲ ಸೇರಿಸಿ ಮನೆ ಕಟ್ಟೋದೊಂದು ಹುಚ್ಚು.
ಅದು ಒಂಥರ ಹುಚ್ಚ.
ಅಂದ್ರೆ ಎಲ್ಲರೂ ಒಂದೊಂದು ಇದೆಲ್ಲ ಹುಚ್ಚರೆ ಅಂದ್ರೆ ಎಲ್ಲ ಆಳವಾಗಿ ಒಂದು ವಿಷಯ ಹಚ್ಚಿ ತಲೆ ಹಚ್ಕೊಂಡು ಓಡಾಡೋರಲ್ಲ ಅವರು, ಅವನಿಗೆ ಅದೇ ಹುಚ್ಚು ಮರ.
ಹುಚ್ಚ ಹುಚ್ಚರೇ
ಇದು ಅವ್ನು ಊರು ತಿರ್ಗೋದೇ ಹುಚ್ಚು, ಇವನಿಗೆ ಈ ಅಲ್ಲಿ ಇಲ್ಲಿ ವಿಡಿಯೋ ಮಾಡೋದೇ ಕೆಲಸ, ಅದು ಹಿಂಗೆ ಏನೇನೋ ಒಬ್ನಿಗೆ ಓದೋದೇ ಹುಚ್ಚು, ಒಬ್ನಿಗೆ ಬರೆಯೋದೇ ಹುಚ್ಚು.
ಅದೇ ಪ್ರತಿಯೊಬ್ಬರು ಒಂದು ಹುಚ್ಚರೇ ಅಂತ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು.
Every keen thinkers are mads. ಪ್ರತಿಯೊಬ್ಬರು.
ಎಸ್,
ಅವ ಹುಚ್ಚ ಇವಳು ಹುಚ್ಚಿ ಎಂದೆನ್ನದಿರಿ ಬಾಯಿ ಮುಚ್ಚಿ, ಅವ ಹುಚ್ಚ ಇವಳು ಹುಚ್ಚಿ ಎಂದೆನ್ನದಿರಿ ಬಾಯಿ ಮುಚ್ಚಿ, ಹುಚ್ಚಿಲ್ಲದ ಮನುಜರ ಹುಡುಕಿದರಿಲ್ಲ ಜಗದಲ್ಲಿ ದೀವಿಗೆ ಹಚ್ಚಿ. ದೀಪ ಹಚ್ಕೊಂಡು ಹುಡುಕಿದ್ರೆ ಯಾವ ಕತ್ಲೆ ಕೋಣೆಯಲ್ಲೂ ಹುಚ್ಚಿಲ್ಲದೆ ಇರೋ ಮನುಷ್ಯರಿಲ್ಲ, ಎಲ್ಲ ಹುಚ್ಚರೇ
ಎಲ್ಲ ಹುಚ್ಚರೇ. ಒಂದೊಂದು ವಿಚಾರದಲ್ಲಿ ಎಲ್ಲರೂ ಹುಚ್ಚರೇ.
ಹುಚ್ಚರೇ. ತನ್ನಲ್ಲಿಗೆ ಬರುವ ಹುಚ್ಚರೆಲ್ಲರ ಹುಚ್ಚನ್ನು ಬಿಡಿಸುವ ಹುಚ್ಚು ಹುಚ್ಚಾಸ್ಪತ್ರೆಯ ವೈದ್ಯನಿಗಿರುವುದು ಆಗದೆ ಕೇಳಿ ಪೆಚ್ಚು.
ವಾವ್.
ಅವನೊಬ್ಬ ಹುಚ್ಚ, ಅವನ ಹತ್ರ ಬಂದಿರೋ ಪೇಷಂಟು ಅವನು ಏನು ಯಾಕೆ ಹಿಂಗಾಗಿದ್ದಾನೆ ಇವನು, ಅವನಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ತಲೆ ಕೆಡ್ಸ್ಕೊಂಡು ಕೆಲಸ ಮಾಡೋ ಅವನು ಹುಚ್ಚ.
ಅವನೊಬ್ಬ ಹುಚ್ಚನೇ, ಡಾಕ್ಟರ್ ಒಬ್ಬ.
ಆ ಹುಚ್ಚಿಲ್ದಿದ್ರೆ ಅವ್ನು ಡಾಕ್ಟರ್ ಅನ್ಸ್ಕೊಳ್ಳಲ್ಲ.
ಅದು ಹೌದು, ಕರೆಕ್ಟ್. ಎಸ್.
ಹಂಗಾಗಿ.
ಫ್ರೆಂಡ್ಸ್, ಹಕ್ಕಳ್ಳಿ ಹೆರಿಟೇಜ್ ಒಂದು ಹೋಮ್ ಸ್ಟೇನ ನಮ್ಮ ಪ್ರೀತಿಯ ಗಂಗಾಧರ್ ಸರ್ ಅವರು ನಮಗೆ ಚೆನ್ನಾಗಿ ವಿವರಿಸ್ಕೊಟ್ಟಿದ್ದಾರೆ. ಸೊ ಅವರ ಒಂದು ಅಮೂಲ್ಯವಾದಂತಹ ಒಂದು ನಮಗೆ ಟೈಮ್ ನಮಗೆ ಕೊಟ್ಟು ಈ ಒಂದು ಹೆರಿಟೇಜ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಅವರಿಗೆ thank you so much ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.